Very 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 sad for Rashmika Mandanna, because ನಾನು ರಶ್ಮಿಕಾ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ. She such a sweetheart actually. But ನಮ್ಮ ಕರ್ನಾಟಕದ ಜನ, ನಮ್ಮ ಕನ್ನಡದವರು ಯಾಕೆ ಅವ್ರು ಇವಾಗ ಕನ್ನಡನ ಇಷ್ಟಪಡ್ತಿಲ್ಲ ಅಂತನೋ, ನಾನು ಕರ್ನಾಟಕದವಳು, ನಾನು ಕನ್ನಡದವಳು ಅಂತ ಹೇಳ್ಕೊಳಕ್ ಅವ್ರು ಇಷ್ಟಪಡ್ತಿಲ್ಲ ಅಂತ ನಿಮಗೆ ಕೋಪ ಇರೋದ್ರಲ್ಲಿ ಅರ್ಥ ಇದೆ. ಡೇ ಒನ್ ಇಂದ Rakshit Shetty ಅವ್ರ ಮ್ಯಾಟರ್ ಇಂದ ಹಿಡ್ಕೊಂಡು ಟ್ರೋಲ್ ಮಾಡಿ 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 ಅವ್ರಿಗೆ ಬೇಜಾರಾಗಿದೆ. ಕನ್ನಡ ಜನ ನನ್ನನ್ನು ಯಾವತ್ತೂ ಅಕ್ಸೆಪ್ಟ್ ಮಾಡಲ್ಲ ಅನ್ನೋ ಥಾಟಿಗೆ ಬಂದಿದ್ದಾರೆ. ಯಾರಿಗೆ
ಇದಕ್ಕೆಲ್ಲ ಕಾರಣ ಹೆಣ್ಮಕ್ಳು ಬಟ್ಟೆ ಅಂತಾನೆ ಹೇಳ್ತಾರೆ, ಚಿಕ್ಕ ಚಿಕ್ಕ ಬಟ್ಟೆ ಹಾಕ್ತಾರೆ, ಹಂಗೆಲ್ಲ ಕಂಪ್ಲೇಂಟ್ಸ್ ಮಾಡ್ತಾರೆ. ಸೊ ನಿಮ್ಮ ಪ್ರಕಾರ ಏನ್ ಅನ್ಸುತ್ತೆ?
ಈಗ ಸಿ ಜನ ಅದನ್ನೇ ಹೇಳಿದ್ದು, ಏನೋ ಒಂದು ಮಾತಾಡ್ಬೇಕು, ನಮ್ದು ಒಂದ್ ಏನೋ ಒಪಿನಿಯನ್ ಇರಬೇಕು ಅಂತ ಆ, ಮಾತಾಡೋದು ಬೇರೆ, ಅಲ್ಲಿ ಏನು ವಾಸ್ತವ ಏನಿದೆ, ಹೆಂಗ್ ನಡೀತಿದೆ ಅಂತ ತಿಳ್ಕೊಂಡು ಮಾತಾಡೋದು ಬೇರೆ ಆಗುತ್ತೆ. ಈಗ ಹೆಣ್ಮಕ್ಳು ಹೆಂಗೆ ಬಟ್ಟೆ ಹಾಕ್ತಾರೆ, ಇವಾಗ ಹಂಗಾದ್ರೆ ಬಿಕ್ನಿ ಹಾಕಿರೋರ್ಗೆಲ್ಲ ರೇಪ್ ಆಗಿದ್ಯಾ? ಮೈ ಕ್ವಶನ್. ಈಗ ಬಿಕ್ನಿ ಹಾಕೊಂಡು ಓಡಾಡೋರಿಗೆ ರೇಪ್ ಆಗಿದ್ಯಾ ಅಥವಾ ಮೈ ಮುಚ್ಕೊಂಡಿರೋರಿಗೆ ರೇಪ್ ಆಗಿಲ್ವಾ? Simple thing. ನೀವು ಈ ಥರ ಬಟ್ಟೆ ಹಾಕೋದಕ್ಕೆ ನಿಮ್ಮನ್ನ ನೋಡಿ ಜನ ಹಂಗೆ ಮಾಡ್ತಾರೆ ಅಂತ ಹೇಳ್ತಾರಲ್ವ, ಮತ್ತೆ ಹಾಕಿರೋರಿಗೆ ಬಿಟ್ಟು ಅದನ್ನ ನೋಡಿ ಬೇರೆಯವ್ರಿಗೆ ಮಾಡ್ತಾ ಇದ್ದಾರಾ? What is the whole point ಇಲ್ಲಿ? ಲಾಜಿಕ್ ಏನು? ಜನ ನೋಡಿ ಹೆಂಗಿದ್ರು ಮಾತಾಡ್ತಾರೆ. ಇಲ್ಲಿ ನಾವು ಮಾತಾಡೋರ್ಗೆಲ್ಲರಿಗೂ ಆನ್ಸರ್ ಕೊಟ್ಕೊಂಡು ಹೋಗೋದಕ್ಕಿಂತ ಇಲ್ಲಿ ನಡೀತಿರೋ ಕ್ರೈಮ್ನ ಅಂದ್ರೆ ಅದಕ್ಕೊಂದು ಸ್ಟ್ರಾಂಗ್ ಲಾ ಅನ್ನೋದು ಬರಬೇಕು. ಅದು ಬಂದ್ರೇನೆ ಇಲ್ಲ ಇಲ್ಲ ನಾನೊಬ್ಳು ಏನೋ ಮಾಡ್ತೀನಿ, ಈ- ಈಗ ಸರಿ ಆಯ್ತು, ಈಗ ಬಟ್ಟೆ ಈ ಥರ ಹಾಕೊಳ್ಳೋದ್ರಿಂದಾನೇ ಇಷ್ಟೆಲ್ಲ ಕ್ರೈಮ್ ರೇಟ್ಸ್ ಜಾಸ್ತಿ ಆಗ್ತಿದೆ ಅಂತ ಅಂದ್ರೆ ಒಂದು ಲಾ ಪಾಸ್ ಮಾಡಲಿ, ಇಷ್ಟು ವರ್ಷ ಒಂದು ಒಂದು ಒನ್ ಒನ್ ಇಯರ್ ಟೂ ಇಯರ್ಸ್ ಯಾರು ಈ ಥರ ಬಟ್ಟೆಗಳು ಹಾಕ್ಬೇಡಿ ಅಂತ ನೋಡೋಣ, ಅವಾಗ ರೇಪ್ಸ್ ಆಗ್ದಂಗೆ ಇರುತ್ತಾ? ಎಲ್ಲಾರು ತುಂಬಾ ನಮ್ಮ ಭಾರತೀಯ ಸಂಸ್ಕೃತಿ ಪ್ರಕಾರನೇ ನಾವು ರೆಡಿ ಆಗ್ತೀವಿ, ಸೀರೆ ಉಟ್ಕೊಂಡು ಮೈಯೆಲ್ಲ ಮುಚ್ಕೊಂಡು ಓಡಾಡ್ತೀವಿ, ಅವಾಗ ರೇಪ್ಸ್ ಕಮ್ಮಿ ಆಗುತ್ತಾ? ಅಟ್ಲೀಸ್ಟ್ ಅದಾದ್ರು ಮಾಡಿ ನೋಡೋದಕ್ಕೆ ಹೇಳಿ, ಪ್ರಾಕ್ಟಿಕಲಿ do something, ಏನೋ ಒಂದು ಮಾಡಿ, ಅಟ್ಲೀಸ್ಟ್ ಒಂದು ಸ್ಟ್ರಾಂಗ್ ಲಾನಾದ್ರೂ ತಗೊಂಡ್ ಬನ್ನಿ. ಅಂದ್ರೆ ಹೆಣ್ಮಕ್ಳನ್ನ, ನಮ್ಮ ಹೆಣ್ಮಕ್ಳನ್ನ ಪ್ರೊಟೆಕ್ಟ್ ಮಾಡ್ಕೊಳಕ್ಕೆ ಏನ್ ಮಾಡ್ಬೋದು? Because ಇದ್ರ ಬಗ್ಗೆ ನಾವು ಮಾತಾಡೋಕ್ಕೆ ನಮಗೆ maybe we have a very less less knowledge, ನಮಗೆ ನಾಲೆಡ್ಜ್ ಕಮ್ಮಿ ಇರ್ಬೋದು, ನಮ್ಗೆ ಇದ್ರ ಬಗ್ಗೆ ಗೊತ್ತಿಲ್ದಲೇ ಇರ್ಬೋದು ಯಾವ ಥರ ತಗೋ. ಬಟ್ ದೊಡ್ಡ ದೊಡ್ಡ ಸ್ಥಾನಗಳಲ್ಲಿ ದೊಡ್ಡ ದೊಡ್ಡವ್ರು ಕೂತಿದ್ದಾರೆ ಅಲ್ವಾ, ಅವ್ರು ಮಾಡ್ಬೋದಲ್ವಾ, they can do something ಅಲ್ವಾ? ಅಷ್ಟನ್ನ ನಾವು ಕೇಳ್ಕೊಬೋದು ಅಷ್ಟೇ. ಅಂದ್ರೆ ಒಂದು ಒಳ್ಳೆ ಲಾ ಬರಬೇಕು. ಈ ಥರದ್ ಒಂದು ಕ್ರೈಮ್ ಆದಾಗ ಅದಕ್ಕೊಂದು ಸಿವಿಯರ್ ಪನಿಷ್ಮೆಂಟ್. ನೀವು ಇವಾಗ ಜೀವಾವಧಿ ಶಿಕ್ಷೆ ಅನ್ನೋದನ್ನು ಜಾ ಜನಕ್ಕೆ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ ಆರಾಮಾಗಿ ಜೈಲಲ್ಲಿ ಇರೋ ಥರ ಆಗೋಗ್ಬಿಟ್ಟಿದೆ. ಅಂದ್ರೆ ಏನು ಜೀ ಜೀವನ ಪೂರ್ತಿ ಲಾಕಪ್ಪಲ್ಲಿ ಹಾಕ್ತೀವಿ ಅಂತ ಅಂದ್ರೂ ಜನ ಅದಕ್ಕೂ ಎದುರ್ತಿಲ್ಲ ಅನ್ನೋ ಮೈಂಡ್ ನನಗೆ ಅನ್ಸೋದು. It's my opinion, ನನಗೆ my personal opinion ಅದು.
ಊಟ ತಿನ್ಕೊಂಡು ಆರಾಮಾಗಿರ್ಬೋದು.
ಹಾ, ಅಲ್ಲಿ because ಎಷ್ಟು ಸಾಕಷ್ಟು ಸಿನಿಮಾಗಳಲ್ಲಿ ನೋಡ್ಬೇಕಾದಾಗ ಅನ್ಸೋದೇನು ಅಂತಂದ್ರೆ ಮೂವತ್ತು ವರ್ಷ ನಲ್ವತ್ತು ವರ್ಷ ಆರಾಮ್ಸೆ ಜೈಲಲ್ಲೇ ಕಳೆದ್ಬಿಡೋಣ ಅನ್ನೋ ಒಂದು ಮೈಂಡ್ ಸೆಟ್ಟಿಗೆ ಬಂದ್ಬಿಟ್ಟಿದ್ದಾರೆ ಏನೋ ಕೆಲವು ಕ್ರಿಮಿನಲ್ಸ್ ಅಂತ ನನಗೆ ಅನ್ಸುತ್ತೆ. ಸೊ We can only request, ನಮ್ಮ ಕಡೆಯಿಂದ ಎಲ್ಲ ಹೆಣ್ಮಕ್ಳ ಕಡೆಯಿಂದ ನಾವೊಂದು ರಿಕ್ವೆಸ್ಟ್ ಮಾಡ್ಕೊಬೋದು, ಗೌರ್ಮೆಂಟ್ಗೆ ಆಗಿರ್ಬೋದು, ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ, ಏನಾದರೂ ಒಂದು ಈ ಥರ ಒಂದು ಸೀ ಈ ಇಶ್ಯೂನ, because day by day, day to day, day to day ಅದೇ ಕೇಳಿ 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 ನಾಳೆ ದಿನ ನಮಗೂ ಏನಾದರೂ ಆಗ್ಬೋದು ಅಲ್ವಾ?
ನಿಜ
ಇವತ್ತು ಒಂದು ಹುಡುಗಿಗೆ ಹಂಗಾಗಿದೆ ಅಂದ್ರೆ ನಾಳೆ ಆ ಹುಡುಗಿ ಜಾಗದಲ್ಲಿ ನಾನು ಇರ್ಬೋದು, ನೀವು ಇರ್ಬೋದು, ಯಾರು ಬೇಕಾದ್ರೂ ಇರ್ಬೋದು.
ಹ್ಮ್ ಹ್ಮ್
ನಾವು ಅದನ್ನ ರಿಕ್ವೆಸ್ಟ್ ಮಾಡ್ಬೋದು. ಒಂದು ಸೀರಿಯಸ್ ಲಾ ಅನ್ನೋದು ಬೇಕು. ಅದು ಯಾವ ಥರ ಏನು ಅಂತ ನಾವು ಹೇಳೋ ಪೊಸಿಷನ್ ಅಲ್ಲಿ ಇದ್ದಿದ್ರೆ ಡೆಫಿನೆಟ್ಲಿ ಮಾಡ್ಬೋದಾಗಿತ್ತೆ. ಆ ಮಾಡೋ ಪೊಸಿಷನ್ ಅಲ್ಲಿ ಇರೋರಿಗೆ ನಾವು ಅದನ್ನ ರಿಕ್ವೆಸ್ಟ್ ಮಾಡ್ಬೋದು ಅಷ್ಟೇ.
ಸೋಷಿಯಲ್ ಮೀಡಿಯಾ ಮೂಲಕ ಕಾಮೆಂಟ್ ಮುಖಾಂತರ ಒಂದು ಕೆಟ್ಟ ಕಾಮೆಂಟ್ಗಳಿರ್ಬೋದು, ಶೋಷಣೆಗಳಿರ್ಬೋದು, ನಿಮ್ಗೆ ಯಾರಾದ್ರೂ ಆ ಥರ ಬ್ಯಾಡ್ ಆಗಿ ಕಮೆಂಟ್ ಮಾಡೋದಿರ್ಬೋದು, ಅಥವಾ ಅದನ್ನ ಯಾವ ರೀತಿ ನೀವು ಫೇಸ್ ಮಾಡ್ತೀರಾ?
ಇಲ್ಲ, ನಾನು ಯೂಶಲಿ ಜಾಸ್ತಿ ಕಮೆಂಟ್ಸ್ ನೋಡೋದಕ್ಕೂ ಹೋಗಲ್ಲ. ಅಂಡ್ ನನಗೆ ಬರ್ತಿರ್ಬೋದೇನೋ, because ನನಗೆ ನನಗೆ darshini delta ನಾಗರಾಜಿಗೆ ಬರೋದಕ್ಕಿಂತ ನಾನು ಮಾಡೋ ಪಾತ್ರಕ್ಕೆ ಬೈತಿರೋದಿದೆ.
Okay
That is good only. ಆ ಪಾತ್ರನ ಅವರು ಅಷ್ಟು ಡೀಪ್ ಆಗಿ ಇದು ಮಾಡ್ತಾ ಇದಾರೆ ಅಂದಾಗ that is good. But on serious note, ಈಗ ಏನಾಗ್ತದೆ ಅಂತಂದ್ರೆ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸು ಪ್ರತಿಯೊಂದು ಆರ್ಟಿಸ್ಟ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಹೇಳ್ಬೇಕು ಅಂದ್ರೆ ನಮಗೆ ಬೀಯಿಂಗ್ ಎ ಸಿನಿಮಾ ಸೀರಿಯಲ್ ಆರ್ಟಿಸ್ಟ್ಗಳಾಗಿ ನಮಗೆ ಸೋಷಿಯಲ್ ಮೀಡಿಯಾ ಅನ್ನೋದು ಒಂದು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಅದು ನೆಗೆಟಿವೇ ಆಗ್ತಿದೆ ಪಾಸಿಟಿವ್ಗಿಂತ.
ಓಕೆ
Because the pressure of ಏನು ಅಂತಂದ್ರೆ ಇವಾಗ ನಾವು ಡೈಲಿ ಬೇಸಿಸ್ ಅಲ್ಲಿ ಅಪ್ಲೋಡ್ ಏನೋ ಒಂದು ಒಂದು ಪೋಸ್ಟ್ ಹಾಕ್ಬೇಕು, ವಿಡಿಯೋ ಹಾಕ್ಬೇಕು, ಇನ್ನೊಂದು ಏನೋ ಮಾಡಬೇಕು, and we can't able to concentrate. ಅಲ್ಲಿ ಮೇನ್ ಥಿಂಗ್ ಏನಿದೆ ಅದಕ್ಕೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ. ಆಮೇಲೆ ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ ಅನ್ನೋದು ಎಲ್ಲ ಜನಕ್ಕೆ ಈಸಿಲಿ ಅವೈಲಬಲ್ ಆಗಿದೆ, ಯಾರು ಥಿಯೇಟರ್ಸಿಗೆ ಬರ್ತಿಲ್ಲ. ಸಿ, ನಿಮಗೆ ರೀಲ್ಸ್ ನೋಡ್ಕೊಂಡು you can spend half an hour like this, half an hour ಹೆಂಗ್ ಹೋಗುತ್ತೆ ಅನ್ನೋದು, ಒನ್ ಅವರ್ ಹೆಂಗ್ ಹೋಗುತ್ತೆ ಅನ್ನೋದು ಗೊತ್ತಾಗಲ್ಲ. ಅಷ್ಟು ಈಸಿಯಾಗಿ ಟೈಮ್ ಪಾಸ್ ಆಗ್ತಿದೆ ಜನಕ್ಕೆ. ಆರಾಮಾಗಿ ಆಫೀಸಿಂದ ಬರ್ತಾರೆ, ಇಲ್ಲ ಕೆಲಸ ಮುಗಿಸ್ಕೊಂಡ್ ಬರ್ತಾರೆ, ಸ್ವಲ್ಪ ರೀಲ್ಸ್ ಸ್ಕ್ರೋಲ್ ಮಾಡ್ತಾರೆ, ಮಲಗ್ತಾರೆ. ಅಲ್ಲ, ಇಲ್ಲಿ huge amount of money invest ಮಾಡಿ ಸಿನಿಮಾಗಳು ತೆಗಿತಾ ಇದ್ದಾರೆ, ಸೀರಿಯಲ್ಗಳು ಮಾಡ್ತಿದ್ದಾರೆ. ಇಷ್ಟೆಲ್ಲ ಹ್ಯೂಜ್ ಇನ್ವೆಸ್ಟ್ಮೆಂಟ್ ಇರೋದಕ್ಕೆ ಜನ ಯಾಕೆ ಬರ್ತಾ ಇಲ್ಲ ಅಂದ್ರೆ that social media influence.
Easy platform.
ಈಗ ಹಾ ಈಸಿ ಎಲ್ಲರ ಕೈಲೂ. ಸಿ, ಯಾರ್ ಈಗ ಮೊಬೈಲ್ ಇರೋರೆಲ್ಲರೂ ಡೈರೆಕ್ಟರ್ಸ್, ಎಲ್ಲರೂ ಸಿನಿಮಾನ ಕ್ರಿಟಿಸೈಸ್ ಮಾಡ್ತಾರೆ, ಎಲ್ಲರೂ ಸಿನಿಮಾಗೆ ಒಂದೊಂದು ಅವ್ರವ್ರ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಒಪಿನಿಯನ್ಸ್ ಹೇಳ್ತಾರೆ. That is good. But ಏನಾಗ್ತಿದೆ ಅಂತಂದ್ರೆ ಎಲ್ಲರಿಗೂ ಆಕ್ಸೆಸಿಬಿಲಿಟಿ ಈಸಿ ಆಗಿರೋದ್ರಿಂದ the main ಆ ಆರ್ಟ್ ಅನ್ನೋದಕ್ಕೆ ಒಂದು ಬೆಲೆ ಇಳಿತಾ ಇದೆ. ಅಂಡ್ ಇದನ್ನ ಇಂಡೈರೆಕ್ಟ್ಲಿ ನಾವು ಕೂಡ ಫಾಲೋ ಮಾಡ್ತಿದ್ವಿ. ಇವಾಗ ನಾನು ಇದನ್ನ ಹೇಳಿದ ತಕ್ಷಣ ಸಾಕಷ್ಟು ಜನ ನೀನ್ ಇನ್ನೇನ್ ಮಾಡ್ತಿದ್ಯಾ, ನೀನು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್, ಈಗ ನಮ್ ಕೆಲಸ ಹೆಂಗ್ ತೋರಿಸ್ಕೊಳ್ಳೋದು?
ಹ್ಮ್ ಹೌದು.
ಈಗ ನಾನೊಂದು ಸಾಂಗ್ ಮಾಡಿದೀನಿ, ಆ ಸಾಂಗ್ನ ನಾನು ಹೆಂಗ್ ಪ್ರಮೋಟ್ ಮಾಡ್ಕೊಳ್ಳಿ? ಥ್ರೂ ಸೋಷಿಯಲ್ ಮೀಡಿಯಾ, because ಜನ ನೋಡ್ತಿರೋದೇ ಅಲ್ಲಿ, ಆಯ್ತಾ? ಈಗ ನಮ್ಮ ಸಾಂಗ್, ನನ್ನ ಸಾಂಗ್ ಪ್ರಮೋಟ್ ಆಗ್ಬೇಕಂದ್ರೆ ನಾನು ರೀಲ್ಸ್ ಮಾಡಿಸ್ಬೇಕು, ಅದು ಟ್ರೆಂಡಿಗೆ ಬರಬೇಕು, ಇಷ್ಟೆಲ್ಲ. ಈಗ ನಾವು ಮುಂಚೆ ಏನ್ ಮಾಡ್ತಾ ಇದ್ವಿ, ಸಾಂಗ್ ಅಂದ್ರೆ ಆ ಸಾಂಗಿಗೆ ಏನ್ ಬೇಕು, ಅದಕ್ಕೆ ಏನ್ ಕಾಸ್ಟ್ಯೂಮ್ ಬೇಕು, ಅದಕ್ಕೆ ಬ್ಯಾಕ್ ಡ್ರಾಪ್ ಹೆಂಗಿರ್ಬೇಕು, ಅದ್ರ ಶಾರ್ಟ್ಸ್ ಹೆಂಗ್ ಮಾಡೋಣ, ಕ್ರಿಯೇಟಿವ್ ಆಗಿ ಏನ್ ಮಾಡ್ಸೋಣ ಅನ್ನೋದ್ರ ಬಗ್ಗೆ ಇತ್ತು. ಈಗ add on adding to this reels ಅಲ್ಲಿ ವರ್ಕೌಟ್ ಆಗ್ಬೇಕು, ಹುಕ್ ಸ್ಟೆಪ್ ಮಾಡ್ಬೇಕು, ಅದ್ರ ರೀಲ್ಸ್ ಟ್ರೆಂಡ್ ಆಗ್ಬೇಕು, ಎಲ್ಲಾರು ಮಾಡೋ ಥರ.
ಹ್ಮ್
It's a good thing. But ಏನಾಗುತ್ತೆ ಅಂದ್ರೆ ಎಲ್ಲದು ನಿಮ್ಮ ಥಿಯೇಟರ್ಗೆ ಯಾಕೆ ಬರ್ತಾರೆ ಜನ, ನೀವ್ ಹೇಳಿ?
ಈಗ ಡೈಲಿ ಸೀರಿಯಲ್ ಅಲ್ಲಿ ಟಿವಿಲಿ ನೋಡ್ತೀರಾ ಫೇಸ್ ಕಟ್ನ, ನೀವು ಸಿನಿಮಾದಲ್ಲಿ ಹಿಟ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಿಮಗೆ ಡೈಲಿ ನೋಡ್ತಿದ್ದೀರಾ ಅವ್ರನ್ನ, ನಿಮ್ಗೆ ಎಕ್ಸ್ಕ್ಲೂಸಿವ್ ಆಗಿ ನೋಡೋದಕ್ಕೆ ಏನಿದೆ ಅಲ್ವಾ?
ಎಸ್.
ಈ ತರ ಆಗ್ತಿದೆ. ಒಂದು ನೀವು ಕೇಳಿದ್ದು ಆಕ್ಚುಲಿ ಸೋಷಿಯಲ್ ಮೀಡಿಯಾದಲ್ಲಿ ಎಕ್ಸ್ಪೆಷಲಿ ಹೀರೋಯಿನ್ಸ್ನ ಟಾರ್ಗೆಟ್ ಹೆಂಗ್ ಮಾಡ್ತಿದ್ದಾರೆ ಅಂದ್ರೆ, ನನಗೆ I feel very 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 sad for Rashmika Mandanna, because ನಾನು ರಶ್ಮಿಕಾ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ.
ಹ್ಮ್
I work with Rashmika for two ಸಾಂಗ್ಸಿಗೆ work ಮಾಡಿದ್ದೀನಿ ನಾನು. She is such a sweet heart actually.
Okay.
But ನಮ್ಮ ಕರ್ನಾಟಕದ ಜನ, ನಮ್ಮ ಕನ್ನಡದವರು ಯಾಕೆ, ನಾನು ಒಂದು ಹೇಳ್ತೀನಿ, ಈಗ ಅವು ಸಿ ಅವ್ರು ಇವಾಗ ಕನ್ನಡನ ಇಷ್ಟಪಡ್ತಿಲ್ಲ ಅಂತನೋ, ನಾನು ಕರ್ನಾಟಕದವಳು ನಾನು ಕನ್ನಡದವಳು ಅಂತ ಹೇಳ್ಕೊಳಕ್ಕೆ ಅವ್ರು ಇಷ್ಟಪಡ್ತಿಲ್ಲ ಅಂತ ನಿಮಗೆ ಕೋಪ ಇರೋದ್ರಲ್ಲಿ ಅರ್ಥ ಇದೆ. Even I can also agree with that. But ನಾನು I ask one more thing. ಈಗ ಫಾರ್ ಎಕ್ಸಾಂಪಲ್ ನಾನೇ ತಗೊಳ್ಳಿ, ನಾನು ನನ್ನ ಕೆರಿಯರ್ಗೆ ನನಗೆ ಕೆರಿಯರ್ ಸ್ಟಾರ್ಟ್ ಮಾಡಿದ್ದು ನಾನು ತೆಲುಗು ಇಂಡಸ್ಟ್ರಿಲಿ, ತಮಿಳ್ ಇಂಡಸ್ಟ್ರಿಲಿ, ನಾನು ಕೆಲಸ ಕಲ್ತಿದ್ದು ಆ ಇಂಡಸ್ಟ್ರಿಲಿ. ಬಟ್ ನಾನು ನಮ್ಮ ಇಂಡಸ್ಟ್ರಿಲಿ ಏನೋ ಮಾಡಬೇಕು, ನಮ್ಮ ಇಂಡಸ್ಟ್ರಿಲಿ ನಾನು ಕೆಲಸ ಮಾಡಿ ಇಲ್ಲಿ ನಮ್ಮ ಜನಗಳ ಹತ್ರ ಸೈ ಅನ್ನಿಸ್ಕೋಬೇಕು ಅಂತ ಬಂದಿದ್ದೀನಲ್ಲ. ಇವಾಗ ನೀನ್ ನೀವು ನನ್ನನ್ನು ಎಷ್ಟು ಮತ್ತೆ ಹೊರಗಡೆ ಪ್ರೊಜೆಕ್ಟ್ ಮಾಡ್ತಾ ಇದ್ದೀರಾ? ಅಂಡ್ ನನ್ ನಾನು ಮಾಡೋ ರೀಲ್ಸ್ಗಳಿಗೂ ಕಮೆಂಟ್ಸ್ ಬರುತ್ತೆ, ಕನ್ನಡ ಯೂಸ್ ಮಾಡಿ. ಕ see for song any kind of dance ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, there is no language barrier. ನಾವು ಅದನ್ನ ಕಲೆನ ಕಲೆ ಥರ ತಗೊಬೇಕಾಗುತ್ತೆ. ನಾನು ಒಂದಷ್ಟು ಹತ್ತು ಕನ್ನಡ ರೀಲ್ಗಳು ಮಾಡಿರ್ತೀನಿ, ಎಲ್ಲೋ ಒಂದು ಒಂದೇ ಒಂದು ಬೇರೆ ಭಾಷೆದು ಮಾಡಿದಾಗ ನನಗೆ ಜಾಸ್ತಿ ನಂಬರ್ ಆಫ್ ಕಮೆಂಟ್ಸ್ ಅದೇ ಬರುತ್ತೆ, ನಿಮಗೆ ಕನ್ನಡ ಗೊತ್ತಿಲ್ವಾ, ನಿಮಗೆ ಕನ್ನಡ ಬರಲ್ವಾ? ಹ್ಮ್ ಸಿ ನಮ್ಗಳಿಗೆ ನಾವು ಹೊಟ್ಟೆಪಾಡಿಗೋಸ್ಕರ ಹೋಗಿ ಬೇರೆ ಕಡೆ ಕೆಲಸ ಮಾಡೋದನ್ನ ನೀವು ರಾಂಗ್ ಅನ್ನೋದಾದ್ರೆ, ಮತ್ತೆ ಕರ್ನಾಟಕದಿಂದ ಯಾವುದೇ ಸ್ಪೋರ್ಟ್ಸ್ ಆಕ್ಟಿವಿಟಿಗಾಗಿರ್ಬೋದು, ಬೇರೆ ಬೇರೆ ಆಕ್ಟಿವಿಟೀಸ್ಗೂ ಕಳಿಸ್ಬೇಡಿ, ಇಲ್ಲ ಕರ್ನಾಟಕದಲ್ಲೇ ಮಾಡ್ಲಿ ಎಲ್ಲರೂ ಅಲ್ವಾ? ಎಲ್ಲರನ್ನೂ ನೀವು ಪ್ರೈಸ್ ಮಾಡ್ತೀರಾ ಅಂದಾಗ ಆರ್ಟಿಸ್ಟ್ನ ಏನಕ್ಕೆ ಟಾರ್ಗೆಟ್ ಮಾಡ್ತೀರಾ? ಅಂಡ್ ನಾನು ಸಿ ನಾನು Rashmika mandanna ಅವ್ರ ಜೊತೆ ಕೆಲಸ ಮಾಡಿದೀನಿ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ she is sweet ಅಂತ ನಾನು ಹೇಳ್ತಿಲ್ಲ. ನಾನು ಪರ್ಸ್ನಲ್ ಆಗಿ ವಿಟ್ನೆಸ್ ಮಾಡಿರೋದ್ರಿಂದ ಅವರಿಗೆ ಕೆಲಸದ ಮೇಲೆ ಇರೋ ಡೆಡಿಕೇಶನ್ ಆಗಿರ್ಬೋದು, how strong she is ಅಂದ್ರೆ she is very such a hard working women. ಅವರು ಅಷ್ಟು ಕಷ್ಟಪಟ್ಟು ಇವಾಗ ಅವ್ರಿಗೆ ಅವ್ರು ಮುಂಚೆ ಮಾಡ್ತಿದ್ದ ಡಾನ್ಸ್ಗೂ ಇವಾಗ ಮಾಡ್ತಿರೋ ಡಾನ್ಸ್ಗೂ ಲಾಟ್ ಆಫ್ ವೇರಿಯೇಷನ್ ಇದೆ, because ನಾವು ನೋಡಿದೀವಿ ಕಣ್ಣಾರೆ. ಅಂಡ್ ಅವರು ಜನಗಳನ್ನ ಟ್ರೀಟ್ ಮಾಡೋದಾಗಿರ್ಬೋದು, ಟೆಕ್ನಿಷಿಯನ್ಸ್ ಆಗಿರ್ಬೋದು, ಅವ್ರ ಜೊತೆಯಲ್ಲಿ ಅವ್ರ ಸುತ್ತ ಅವ್ರ ಕೆಲಸ ಮಾಡೋ ರೀತಿ ಆಗಿರ್ಬೋದು, ಅವ್ರಿಗಿರೋ ವರ್ಕ್ ಎಥಿಕ್ಸ್ ಆಗಿರ್ಬೋದು, ಇದನ್ನೆಲ್ಲ ನೋಡಿದಾಗ ಜನ ಹಿಂಗೆ ಟ್ರೀ ಟ್ರೋಲ್ ಮಾಡೋದು ನೋಡಿದಾಗ ತುಂಬ ಬೇಜಾರಾಗುತ್ತೆ. Because ನಾನು ತುಂಬ ಜನ ಸ್ಟಾರ್ಸ್ ಜೊತೆ ಇನ್ಕ್ಲೂಡಿಂಗ್ ಸಾಯಿ ಪಲ್ಲವಿ, ತಮನ್ನಾ, ಪೂಜಾ ಹೆಗ್ಡೆ, Rashmika mandanna, ಅನುಪಮಾ ಪರಮೇಶ್ವರ್ ಎಲ್ಲ ಸಾಕಷ್ಟು ಹೀರೋಯಿನ್ಸ್ಗಳ ಜೊತೆಲಿ ಕೆಲಸ ಮಾಡಿದ್ದೀನಲ್ವಾ. ಅಂಡ್ ಅಪ್ಕಮಿಂಗ್ ನ್ಯೂ ಹೀರೋಯಿನ್ಸ್ ಜೊತೆಲೂ ಕೆಲಸ ಮಾಡ್ತಿದ್ದೀನಿ. ಇವಾಗ ನಾನು ಸಿನಿಮಾ ನಾನು ಸಾಂಗ್ಸ್ ಮಾಡ್ಬೇಕಾದ್ರೆ ಕೆಲವು ಹೀರೋಯಿನ್ಸ್ ಜೊತೆಲಿ ಕೆಲಸ ಮಾಡ್ತಿದ್ದೀನಿ. ಅವ್ರು ಏನಕ್ಕೆ ಸ್ಟಾರ್ ಆದ್ರು, ಬೀಯಿಂಗ್ ಅನ್ ಆರ್ಟಿಸ್ಟ್ ನಾನು ಇದನ್ನ ಇದ್ರಲ್ಲಿ ಕಲ್ತಿರೋದೇನಂದ್ರೆ ಅವ್ರು ಏನಕ್ಕೆ ಸ್ಟಾರ್ಸ್ ಆದ್ರು, ಕೆಲವ್ರು ಏನಕ್ಕೆ ಇನ್ನೂ ಆಗಕ್ ಆಗ್ತಿಲ್ಲ ಅನ್ನೋದು because of their attitude.
ಅಂಡ್ ನಾನು ಇಷ್ಟು ಜನ ಸ್ಟಾರ್ಸ್ ಅಂತ, they are stars because of their dedication towards work, ಅವ್ರ ಕಮಿಟ್ಮೆಂಟ್ ಆಗಿರ್ಬೋದು, ಅವ್ರ ವರ್ಕ್ ಎಥಿಕ್ಸ್, ಅವ್ರ ಪ್ರೊಫೆಷ್ನಲಿಸಮು ಆ ರೇಂಜಿಗಿದೆ. ಅಂಡ್ ಇದೆಲ್ಲದು ಬಿಟ್ಟು they are such a good ಏನೋ ಅವ್ರದ್ದು ಪರ್ಸ್ನಾಲಿಟಿಗಳು ಕೂಡ ತುಂಬ ಚೆನ್ನಾಗಿರುತ್ತೆ. ಸಾಯಿ ಪಲ್ be it Sai Pallavi ಅವ್ರ Rashmika Mandanna, they are very sweet, they are very kind. ಅವರು ಅವರು ಕೆಲಸನ ಸ್ವೀಕರಿಸೋದಾಗಿರ್ಬೋದು, ಬೇರೆಯವ್ರನ್ನ ಟ್ರೀಟ್ ಮಾಡೋದು, ಅವರು ಅವ್ರ ಕೆಳಗಡೆ ಕೆಲಸ ಮಾಡ್ತಿರೋರ್ನ ಟ್ರೀಟ್ ಮಾಡೋ ರೀತಿ ಆಗಿರ್ಬೋದು, that's why they are the stars. And ಕೆಲವರು ಇದ್ದಾರೆ, ನಾನು ಇದು ಮಾಡಲ್ಲ, ನಾನು ಅದು ಮಾಡಲ್ಲ, ನಂಗೆ ಈ ಮೂಮೆಂಟ್ ಬೇಡ, ಈ ಥರ ಆಟಿಟ್ಯೂಡ್ ಥ್ರೋ ಮಾಡಿರೋರು ಇನ್ನೂ ಅದೇ ಲೆವೆಲಲ್ಲೇ ಇದ್ದಾರೆ. ಸೊ ನಾನು ಯಾಕೆ ಇದನ್ನು ಓಪನ್ ಆಗಿ ಹೇಳ್ತಿದ್ದೀನಿ ಅಂದರೆ, ಜನ ಸುಮ್ಮನೆ ಜಸ್ಟ್ ಕಾಣಿಸೋದನ್ನ ಮಾತ್ರ ನೋಡಿ ಟ್ರೋಲ್ ಮಾಡ್ತಾ ಇದ್ದೀರಾ, ಹಿಂದ್ಗಡೆ ತುಂಬಾನೇ ಇರುತ್ತೆ. ಹಿಂದ್ಗಡೆ ಇವಾಗ ನೀವು ಯಾಕೆ ಇದ್ರಲ್ಲಿ ಯೋಚನೆ ಮಾಡ್ಬೋದು, ಡೇ ಒನ್ನಿಂದ ಬಿ Rakshit Shetty ಅವ್ರ ಮ್ಯಾಟರಿಂದ ಹಿಡ್ಕೊಂಡು ಟ್ರೋಲ್ ಮಾಡಿ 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 ಅವ್ರಿಗೆ ಬೇಜಾರಾಗಿದೆಯೇನೋ, ಕನ್ನಡ ಜನ ನನ್ನನ್ನು ಯಾವತ್ತಿಗೂ ಅಕ್ಸೆಪ್ಟ್ ಮಾಡಲ್ಲ ಅನ್ನೋ ಥಾಟಿಗೆ ಬಂದಿದ್ದಾರೇನೋ, ಯಾರಿಗೆ ಗೊತ್ತು. ಈಗ ನಾ ಮೇ ಬಿ ಮೇ ಏನೋ ರೀಸನ್, ಈಗ ಅವರು ಆ ಥರ ಸ್ಟೇಟ್ಮೆಂಟ್ ಕೊಡೋದು ಸಮ್ದೇ ತಪ್ಪು, ಅದು ನನಗೂ ತಪ್ಪು ಅನ್ಸಿದೆ. ಕನ್ನಡದವರು ಕನ್ನಡದವ್ರು ಅಲ್ಲ ಅನ್ನೋ ಥರ ಪ್ರೊಜೆಕ್ಟ್ ಮಾಡ್ಕೊಳ್ಳೋದು ತಪ್ಪೇ. ಹಂಗಂದ್ಬಿಟ್ಟು ಆ ಒಂದು ಹೀರೋಯಿನ್ನ ಅಷ್ಟ್ರ ಮಟ್ಟಿಗೆ ಟ್ರೋಲ್ ಮಾಡ್ತಾರೆ. ನನಗೆ personally I feel very bad about Rashmika Mandanna, because she such a sweetheart, ತುಂಬಾನೇ ಒಳ್ಳೆ ಹುಡುಗಿ Rashmika mandanna. ಸೊ ಅದು ಆಮೇಲೆ ಸಿ ನಮ್ಮ ಸೀರಿಯಲ್ ಆರ್ಟಿಸ್ಟ್ಗಳಿಗೆ ಎಲ್ಲರಿಗೂ. ಅಂಡ್ ಇದಾದ್ಮೇಲೆ ನನ್ನ ನನ್ನ ಫ್ರೆಂಡ್ ನಮ್ರತಾ ಗೌಡ, ನಮ್ ನಮ್ರತಾ ಬಗ್ಗೆ ಒಂದಷ್ಟು ಏನೇನೇನೇನೋ ಕೆ ಅವರು ಪರ್ಸ್ನಲಿ ಆ ಹುಡುಗಿ ಎಷ್ಟು ಏನು ಗುಡ್ ಹಾರ್ಟೆಡ್ ಅಂದ್ರೆ, she is very good person ಆಯ್ತಾ. ನನಗೆ ನನ್ನ ನಾಗಿಣಿಲಿ ಪರಿಚಯ ಆಗಿದ್ದು, ಬಟ್ ನಮ್ಗೆ ಅಷ್ಟೊಂದು ರ್ಯಾಪೋ ಇರಲಿಲ್ಲ. ಇತ್ತೀಚೆಗೆ ನಾನು ನಾವು ಫ್ರೀಕ್ವೆಂಟ್ಲಿ ಮಾತಾಡಿದಾಗ ನಂಗೆ ಅನ್ಸಿದ್ದು, ಅವರಿಗೆ ಎಷ್ಟೊಂದು ವಿಚಾರಗಳಲ್ಲಿ she is very matured and ಎಷ್ಟೊಂದು ವಿಚಾರಗಳಲ್ಲಿ ತುಂಬ ವೇ ಬಿಹೈಂಡ್ ಥಿಂಕ್ ಮಾಡ್ತಾರೆ ಅವರು. ಸೊ ಹೋಗಿ ಒಂದು ಬಿಗ್ ಬಾಸ್ ಅಲ್ಲಿ ಹೋಗಿ ಬಂದಿದ ತಕ್ಷಣ ಅವ್ರ ಟ್ರೋಲಿಂಗ್ಸ್ ಆಗಿರ್ಬೋದು ಅದೆಲ್ಲ ನೋಡಿದಾಗ, ಅಂದ್ರೆ ಯಾರಿಗೂ ತಪ್ಪಲ್ವೇನೋ ಇದು, ಎಂಥವ್ರಿಗೆ ಆಗ್ಲಿ, be it a very good person ಆಗಿರ್ಬೋದು, ಏನೇ ಆಗಿರ್ಬೋದು ಅವ್ರ ಪರ್ಸನಲ್ ಲೈಫಲ್ಲಿ, ಸೋಷಿಯಲ್ ಮೀಡಿಯಾ ಸ್ಟ್ಯಾಬಿಂಗ್ ಅನ್ನೋದು ಎಲ್ಲರಿಗೂ ಅದು ತುಂಬಾ ಬೇಜಾರಾಗಿದೆ. ಅಲ್ಲಿ ಗೊತ್ತಿಲ್ಲ ನನ್ನ ಬಗ್ಗೆನೂ ಏನೇನು ಬಂದ್, ನಾನು ಯೂಶಲಿ ಅಷ್ಟೊಂದು ಇದು ಮಾಡಲ್ಲ. ಅಂಡ್ ನಾನು ಇನ್ನೂ ಈಗ ಈಗೀಗ ಕನ್ನಡ ಇಂಡಸ್ಟ್ರಿಲಿ ಆಕ್ಟಿವ್ ಆಗ್ತಿರೋದ್ರಿಂದ ಇನ್ನು ಜನ ನನ್ನನ್ನು ಅಷ್ಟು ಸೀರಿಯಸ್ ಆಗಿ ತಗೊಂಡಿರೋ ಗೊತ್ತಿಲ್ಲ.
ಎಲ್ಲಾದ್ರೂ ಅಂದ್ರೆ ಎಲ್ಲಾ ರೀತಿಯಲ್ಲೂ ನಾವು ಒಳ್ಳೆಯವರು ಒಳ್ಳೆಯವರು ಅಂತ ಪ್ರೂವ್ ಮಾಡ್ಕೊಂಡೇ ಇರ್ಬೇಕು ಅನ್ಸುತ್ತೆ.
ಅಲ್ಲ ನಾನು ಇಲ್ಲ ಇದಕ್ಕೆಲ್ಲ ಏನು what is the logically ಏನ್ ನಡೆಯುತ್ತೆ ಅನ್ನೋದು ಗೊತ್ತಿಲ್ಲ. ಬಟ್ ಒಂದ್ ಹೇಳೋದೇನಂದ್ರೆ, ಎಲ್ಲ ಟ್ರೋಲರ್ಸ್ಗೆ ನೀವು ಟ್ರೋಲ್ ಮಾಡಿ, ನೀವು ಟ್ರೋಲ್ ಮಾಡೋದ್ರಿಂದ ಎಷ್ಟೊಂದ್ ಜನಕ್ಕೆ ಅದು ಯೂಸ್ಫುಲ್ ಆಗ್ತಾ ಇದೆ. It's not, it has to be in a healthy way. ಈಗ ಎಷ್ಟೊಂದ್ ಜನ ಪೇ ಟ್ರೋಲಿಂಗು ಮಾಡಿಸ್ಕೊಂತಾರೆ. It's it is a positive. ಒಂದು ಸಿನಿಮಾ ಪ್ರಮೋಟ್ ಮಾಡೋದಕ್ಕಾಗಿರ್ಬೋದು, ಇನ್ನೊಂದಕ್ಕಾಗಿರ್ಬೋದು, ಟ್ರೋಲರ್ಸ್ are very important.
ಆ ಟ್ರೋಲ್ ಮಾಡಿದ್ರೇನೆ ಪ್ರಮೋಷನ್ಸ್ಗೆ ಎಲ್ಲದಕ್ಕೂ ಯೂಸ್ ಆಗೋದು, I agree. But ಸ್ವಲ್ಪ ಹೆಲ್ದಿ ವೇ ಅಲ್ಲಿ, ಅಂದ್ರೆ ಆಪೋಸಿಟ್ ಪರ್ಸನ್ಗೆ ಹರ್ಟ್ ಮಾಡೋಷ್ಟು ಕೆಟ್ಟ ಮನಸ್ಥಿತಿ ಯಾಕೆ?
ಅದು ಕೂಡ ಪೇಡ್ ಮಾಡ್ಬಿಟ್ಟು ಮಾಡಿಸ್ತಾರೆ.
ಆ ಸೊ ಅದು ಬೇಡ ಅನ್ಸುತ್ತೆ ಅಲ್ವಾ? Because ಯಾರು ಕೂಡ ಇಂಡಸ್ಟ್ರಿಲಿ ಆಲ್ರೆಡಿನೇ we are going through so much of struggle. ನಾವೊಂದು ಆಪರ್ಚುನಿಟಿನ ಗ್ರ್ಯಾಬ್ ಮಾಡೋಕ್ಕಾಗಿರ್ಬೋದು ಅಥವಾ ಇನ್ನೊಂದಾಗಿರ್ಬೋದು, we are already facing so much. ಅಂದರೆ ನಾವಿಲ್ಲಿ ಸೆಟ್ಲ್ ಆಗಬೇಕು, ನಾವಿಲ್ಲಿ ಸ್ಟ್ಯಾಂಡ್ ಆಗಬೇಕು ಅನ್ನೋದಕ್ಕೇನೆ ನಮ್ಗೆ ಅಷ್ಟು ಪ್ರೆಷರ್ ಇರುತ್ತೆ. ಅದು ಅಷ್ಟು it's not a easy thing. ಅಂದರೆ ನಾನು being a lady choreographer, Kannada ಇಂಡಸ್ಟ್ರಿಲಿ ಒಂದೊಂದು ಸಾಂಗ್ನ ಪಡ್ಕೊಳ್ಳೋದಕ್ಕೂ ಕೂಡ I am giving my hundred thousand percent effort ಆಗ್ತಾನೆ ಇದ್ದೀನಿ. ಸೊ ಫ್ರಮ್ ಡೇ ಒನ್ನಿಂದ ಇವತ್ತುವರೆಗೂ. ಸೊ ಅದು ಒಂದು ಪ್ರೆಷರ್ ಇರುತ್ತೆ, ಆಮೇಲೆ ಕೆಲ್ಸದ ಪ್ರೆಷರ್ ಇರುತ್ತೆ, ನೀವು ಹೇಳ್ದಂಗೆ ಟೈಮ್ ಮ್ಯಾನೇಜ್ಮೆಂಟ್ ಇರುತ್ತೆ ನಮಗೆ. ಇಷ್ಟು ಎಲ್ಲಾದ್ರ ಮಧ್ಯದಲ್ಲೂ ಈ ಟ್ರೋಲರ್ಸ್ ಮಾಡೋ ಟ್ರೋಲ್ಗಳಿಂದ, ಬ್ಯಾಡ್ ಕಮೆಂಟ್ಸಿಂದ ಎಲ್ಲೋ ಒಂದು ಕಡೆ ಲೋ ಫೀಲ್ ಆಗಿ ಯಾರಾದರೂ ಇಂಡಸ್ಟ್ರಿನ ಬಿಟ್ಟು ಹೋಗ್ಬಿಟ್ರೆ, ಒಂದು ಒಳ್ಳೆ ಟ್ಯಾಲೆಂಟ್ಸು ನಮ್ಗೆ ಬೇಡಪ್ಪ ಇದೆಲ್ಲ ಕಷ್ಟ ತಗೊಳಕ್ಕಾಗಲ್ಲ ಅಂತ ಇಂಡಸ್ಟ್ರಿ ಬಿಟ್ಟು ಹೋಗ್ಬಿಟ್ರೆ ನಮ್ಮ ಕನ್ನಡದಲ್ಲಿ ಒಂದು ಒಳ್ಳೆ ಆರ್ಟಿಸ್ಟ್ನ ನಾವು ಕಳ್ಕೊಂಡಂಗೆ ಅಲ್ವಾ?
ಮನಸ್ ನಿಜ.
ಅಥವಾ ಆರ್ಟಿಸ್ಟ್ ಅಂತಾನೆ ಅಲ್ಲ, whomever it may be, ಈ ಟ್ರೋಲಿಂಗ್ ತಡ್ಕೊಳಕ್ಕಾಗ್ದಲೆ ಎಷ್ಟೊಂದು ಜನ ಸೂಸೈಡ್ ಮಾಡ್ಕೊಂಡಿರೋದಿದೆ, ಡಿಪ್ರೆಷನ್ಗೆ ಹೋಗಿರೋದಿದೆ, ಹೆಲ್ತ್ ಇಶ್ಯೂಗಳಾಗಿರೋದಿದೆ. ಸೊ ಸಿ, ನನ್ನ ಪರ್ಸನಲ್ ರಿಕ್ವೆಸ್ಟ್ ಎಲ್ಲರಿಗೂ ಟ್ರೋಲರ್ಸ್ಗೆ ಏನು ಅಂತಂದ್ರೆ, ನೀವು ಟ್ರೋಲ್ ಮಾಡಿ, but it has to be in healthy way. ಅದಕ್ಕೊಂದು ಇರುತ್ತೆ ಅಲ್ವಾ, ಅದಕ್ಕೊಂದು ಬಾರ್ಡರ್ ಇರುತ್ತೆ, ಅದನ್ನ ದಾಟಿ ಮಾತಾಡೋದು ತಪ್ಪು, ಯಾರಾದ್ರೂ ಆಗಿರ್ಬೋದು ತಪ್ಪು. ಅದಕ್ಕೂ ಅಷ್ಟೇ, ಆ ಥರ ಮಾಡೋರಿಗೆ ಇವಾಗ ನಾವೇನಾದ್ರೂ ಒಂದು ಲಾ ಇಂಟ್ರೊಡ್ಯೂಸ್ ಮಾಡಿಸಿ ಕ್ರೈಮ್ ಅಂತ ಇದೆ, ಆಕ್ಚುಲಿ ಸೈಬರ್ ಅಫೆನ್ಸ್ ಆಗುತ್ತೆ, ಬಟ್ ಹೂ ಕೇರ್ಸ್, ಅದು ಯಾರು ಕೇರ್ ಮಾಡ್ತಿದ್ದಾರೆ? ಯಾರೋ ಎಲ್ಲೋ ಕುತ್ಕೊಂಡು ಕಮೆಂಟ್ ಮಾಡೋದು ಯಾರಿಗೆ ಗೊತ್ತಾಗುತ್ತೆ ಅಲ್ವಾ? ನಾವು ಜನಗಳು ನೋಡ್ಲಿ ಅಂತಾನೆ ಮಾಡ್ತೀವಿ. ನಾವು ಡಾನ್ಸ್ ಮಾಡೋದಾಗಿರ್ಬೋದು, ಆ್ಯಕ್ಟ್ ಮಾಡೋದಾಗಿರ್ಬೋದು, ಜನನ ಎಂಟರ್ಟೈನ್ ಮಾಡೋದಕ್ಕೋಸ್ಕರನೇ ಮಾಡ್ತೀವಿ. ನೀವು ವಾಪಸ್ ನಮ್ಗೆ ಅಷ್ಟೇ ಪ್ರೀತಿ ಕೊಟ್ಟರೆ ನಮ್ಗೆ ಇನ್ನೂ ಆ ಎಂಕರೇಜ್ಮೆಂಟ್ ಬರುತ್ತೆ, ಇನ್ನೂ ಚೆನ್ನಾಗಿ ಮಾಡಬೇಕು ಅನ್ನೋ ಉತ್ಸಾಹ ಬರುತ್ತೆ. ನೀವು ವಾಪಸ್ಸು ಮಾಡಿ ತಪ್ಪಿದ್ರೆ ಓಕೆ ಬೈರಿ, ನಿಮ್ಗೆ ಎಲ್ಲ ರೈಟ್ಸ್ ಇದೆ. ನಮ್ಮ ನಾವು ಕೊಡೋ ಪ್ರಾಡಕ್ಟ್ನ ಹಿಟ್ ಮಾಡೋ ರೈಟ್ಸು ನಿಮಗೆ ಇದೆ, ಅದನ್ನು ಫ್ಲಾಪ್ ಮಾಡೋ ರೈಟ್ಸು ನಿಮಗೆ ಇದೆ, ಬಯೋ ರೈಟ್ಸು ನಿಮಗಿದೆ. ಬಟ್ ಅದನ್ನು ತುಂಬ ಪರ್ಸ್ನಲ್ ಆಗಿ ಹಿಟ್ ಆಗೋ ಥರ ಮಾಡಬೇಡಿ, ಯಾವುದೇ ಹೆಣ್ಮಕ್ಳಿಗೆ ಮಾಡಬೇಡಿ ಅಂತ ನಾನು.
ನೀವು ಕಮೆಂಟ್ಸ್ ಅಂದಾಗ ನನ್ಗೊಂದು ನೆನಪಾಯ್ತು, ಮೇ ಬಿ ಕಮೆಂಟ್ಸ್ಗೆ ಅಂದ್ರೆ ಚಾರ್ಜ್ ಇದು ಇದ್ರೆ ಎಲ್ಲೋ ವ್ಯಾಲ್ಯೂಯಬಲ್ ಕಮೆಂಟ್ಸ್ ಬರೋದೇನೋ, ಈ ಒಂದ್ ಕಮೆಂಟ್ ಮಾಡೋಕ್ಕೆ ಇಷ್ಟು ಅಮೌಂಟ್ ಕೊಡ್ಬೇಕು ಅಂತ ಇದ್ದಿದ್ರೆ ಮೇ ಬಿ ಅಲ್ವಾ?
ಹ್ಞೂ ಹಾಂ ಹೌದು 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 ಹೌದು. ಅದೇ ಈಗ it's all algorithm ಹೆಂಗ್ ವರ್ಕ್ ಮಾಡಬೇಕು ಅಂತ ಅಂದ್ರೆ it has to B ಎಲ್ಲದಕ್ಕೂ ಒಂದೊಂದು ಬೆಲೆ ಅನ್ನೋದು ಇರ್ಬೇಕಲ್ವಾ? ನೀನು ಹಾಕೋ ಒಂದು ಕಮೆಂಟ್ಗೂ ಒಂದು ಬೆಲೆ ಇದೆ ಅಂತ ಕೊಟ್ಟಾಗ you can't comment like that.
ಬೆಲೆ ಹ್ಮ್ ಕಮೆಂಟ್ ಮಾಡಲ್ಲ, ವ್ಯಾಲ್ಯೂಯಬಲ್ ಕಮೆಂಟ್ಸ್ ಬರುತ್ತೆ.
ಸುಮ್ ಸುಮ್ಮನೆ ಏನೇನೋ ಕಮೆಂಟ್ ಮಾಡೋದಕ್ಕಾಗಲ್ಲ. ಹೌದು, ಅದೇ ಸಾಕಷ್ಟು ಚೇಂಜ್ಗಳು ಆಗ್ಬೇಕು. ಇವಾಗ ನಾವು ಎಷ್ಟೇ ಮಾತಾಡಿದ್ರು one person can't change, but ನಮ್ಮನ್ನ ನಾವು ಚೇಂಜ್ ಮಾಡ್ಕೊಳ್ಳೋದ್ರಿಂದ ಸಾಕಷ್ಟು ಬದಲಾವಣೆಗಳಾಗ್ತವೆ. ಎಷ್ಟೊಂದು ಜನ ಕಮೆಂಟ್ ಸೆಕ್ಷನ್ಸೇ ಆಫ್ ಮಾಡ್ಕೊಂಡ್ಬಿಟ್ಟಿರ್ತಾರೆ.
ಮಾಡ್ತಾ ಹೌದು ನಿಜ.
ಸಿ, ಕೆಲವರು ತುಂಬಾ ಸ್ಟ್ರಾಂಗ್ ಹೆಡೆಡ್ ಮೈಂಡ್ ಇರೋರು ಇರ್ತಾರೆ, they are very strong, ಏನೇ ಬಂದ್ರೂ ತಗೊಳ್ಳೋ ಅಷ್ಟು. ಕೆಲವರು ತುಂಬಾನೇ ಸೆನ್ಸಿಟಿವ್ ಇರ್ತಾರೆ, they can't handle it. ಆಮೇಲೆ ಎಷ್ಟೇ ನಾನು ಹೇಳ್ದಂಗೆ ಎಷ್ಟೇ ಟ್ಯಾಲೆಂಟ್ ಇದ್ರೂ ಅದನ್ನು ತಗೊಳ್ಳೋದಕ್ಕೆ ಆಗ್ತಿಲ್ಲ ಅಂದಾಗ ಅವ್ರು ಬ್ಯಾಕ್ ಸ್ಟೆಪ್ ಆದಾಗ ಅಲ್ಲಿಗೆ ಅವ್ರ ಕೆರಿಯರ್ ಲಾಸ್ ಆದಂಗೆ. ಇನ್ನು ಇನ್ ಜನರಲ್ ಆಗಿ ಒಂದು ಒಳ್ಳೆ ಟ್ಯಾಲೆಂಟ್ನ ನಾವು ಮಿಸ್ ಮಾಡ್ಕೊಂಡಂಗೆ.
Yes, finally ನಿಮ್ದು ಪ್ಲಾನ್ಸ್ ಇದೆ ಫ್ಯೂಚರ್ ಅಲ್ಲಿ ಏನಿದೆ?
ಫ್ಯೂಚರಲ್ಲಿ ನಾನು ಕನ್ನಡ ಇಂಡಸ್ಟ್ರಿಲಿ ಆ್ಯಸ್ ಎ ಕೊರಿಯೋಗ್ರಾಫರ್ ಆಗಿ ಸಾಕಷ್ಟು ಸಾಂಗ್ಗಳು ಮಾಡಬೇಕು ಅಂತ ಅನ್ಕೊಂಡು ಬಂದಿದ್ದೀನಿ. ಆ್ಯಂಡ್ ನಾನು ಮಾಡ್ತಾ ಇದ್ದೀನಿ. ಆ್ಯಂಡ್ ಜನ ಈಗ ಮಾಡಿರೋ ಅಷ್ಟು ಸಾಂಗ್ಸ್ನು ಹಿಟ್ ಮಾಡಿದ್ದಾರೆ. ಲಕ್ಕಿಲಿ ನನಗೆ ಟ್ವೆಂಟಿ ಫೋರಲ್ಲಿ ಉಪಾಧ್ಯಕ್ಷ ಹಿಟ್ಟಾಯಿತು, ಟ್ವೆಂಟಿ ಫೈವ್ ಸ್ಟಾರ್ಟಿಂಗಲ್ಲಿ chhoomantar ಹಿಟ್ಟಾಯಿತು. ಸೊ ಈಗ ಮುಂದೆ ಬರ್ತಿರೋ ಪ್ರಾಜೆಕ್ಟ್ಗಳು ಕೂಡ ಅಷ್ಟೇ ಆಶೀರ್ವಾದ, ಪ್ರೀತಿ ಕೊಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಒಂದಷ್ಟು ಲೈನಪ್ಸಲ್ಲಿದೆ. ಅದು ಬಿಟ್ಟು when it comes to acting, ನಾನೀಗ ಎರಡು ಪ್ರಾಜೆಕ್ಟಲ್ಲಿ ಆ್ಯಕ್ಟಿವ್ ಆಗಿದ್ದೀನಿ. ಜೀ ಕನ್ನಡದಲ್ಲಿ ಶ್ರೀರಸ್ತು ಶುಭಮಸ್ತು ಆ್ಯಂಡ್ ಇದರಲ್ಲಿ ಆ್ಯಂಡ್ ಒಂದಷ್ಟು ಪ್ರಾಜೆಕ್ಟ್ ಲೈನಪ್ಪಲ್ಲಿದೆ. ಎಗೇನ್ ಇದು ಇದು ಕಮಿಟ್ಮೆಂಟ್ಸ್ ಇದೆಲ್ಲ ಆದಮೇಲೆ I I'm ready to take off that.
Finally ಆಡಿಯನ್ಸ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ನೀವು ಏನೇನು ಅನ್ಕೊಂಡಿದ್ದೀರಾ, ನಿಮ್ಮ ಲೈಫಲ್ಲಿ ಏನೇನು ಅಚೀವ್ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಅದೆಲ್ಲದನ್ನು ಆಗಲಿ, ಖುಷಿಯಾಗಿರಿ. ಆ್ಯಂಡ್ ಯಾ ಅಷ್ಟೇ. Thank you so much. ಹೀಗೆ ನಿಮ್ಮ ಸಪೋರ್ಟು, ನಿಮ್ಮ ಪ್ರೀತಿ ಯಾವಾಗಲೂ ನನ್ನ ಮೇಲಿರಲಿ. Thank you,
and ನಿಮ್ಗೂ ಕೂಡ ಅಷ್ಟು, ನೀವು ಅಂದ್ಕೊಂಡಿದ್ದೆಲ್ಲ ಆಗ್ಲಿ. ಆಗ್ಲೇ ಹೇಳಿದ್ರಿ Rashmika mandanna, ಸಾಯಿ ಪಲ್ಲವಿ, ಸೊ ಆ ರೇಂಜ್ಗೆ ಕೂಡ ನೀವು ಹೋಗಿ ರೀಚ್ ಆಗಬೇಕು. And all the very best next project.
thank you, thank you so much. Thank you.
Yeah, thank you so much.